ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶರಣ ನುಲಿಯ ಚಂದಯ್ಯನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ನೋಡೋಣ. ವಚನವು ಹೀಗಿದೆ: ಗುರುವಾದಡು ಕಾಯಕದಿಂದವೇ ಜೀವನ್ಮುಕ್ತಿ, ಲಿಂಗವಾದಡು ಕಾಯಕದಿಂದವೇ ವೇಷದ ಪಾಶ ಅರಿಯುವುದು. ಗುರುವಾದರೂ ಚಲನ ಸೇವೆ ಮಾಡಬೇಕು, ಲಿಂಗವಾದಡು ಚಲನ ಸೇವೆಯ ಮಾಡಬೇಕು, ಜಂಗಮವಾದಡು ಚರಸೇವೆಯ ಮಾಡಬೇಕು. ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು. ಗುರುವಾದಡು ಕಾಯಕದಿಂದವೇ ಜೀವನ್ಮುಕ್ತಿ, ಲಿಂಗವಾದಡು ಕಾಯಕದಿಂದವೇ ವೇಷದ ಪಾಶ ಅರಿಯುವುದು, ಲಿಂಗವಾದಡು ಕೂಡ ಚರಸೇವೆಯ ನಾವು ಮಾಡಬೇಕು, ಗುರುವಾದಡು ಚರಸೇವೆಯ ಮಾಡಬೇಕು, ಜಂಗಮವಾದಡು ಚರಸೇವೆಯ ಮಾಡಬೇಕು. ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು. ಕಾಯಕವೇ ಕೈಲಾಸ ಎಂಬುದು ಒಂದು ಸಿದ್ಧಾಂತ. ಹಾಗೆ ನೋಡಿದರೆ ಕಾಯಕ ಕೈಲಾಸ ಒಂದೇ ಅಲ್ಲ. ವ್ಯಕ್ತಿ ನಿತ್ಯ ಮಾಡುವ ಕೆಲಸಕ್ಕೆ ಕಾಯಕ ಎಂದು ಸರಳವಾಗಿ ಹೇಳಬಹುದು. ಶರಣರ ಒಂದು ಅರ್ಥ ಇಷ್ಟಕ್ಕೆ ನಿಲ್ಲುವುದಿಲ್ಲ. ಮಾಡುವ ಕೆಲಸ ಸತ್ಯ ಮತ್ತು ಶುದ್ಧಿಯಿಂದ ಕೂಡಿರಬೇಕು. ಮೋಸ ವಂಚನೆಗೆ ಅವಕಾಶ ಇರಬಾರದು. ಅದರಿಂದ ಆನಂದವನ್ನು ಅನುಭವಿಸಬೇಕು. ಕೆಲಸ ಮಾಡುವ ವ್ಯಕ್ತಿಗೆ ಮಾತ್ರವಲ್ಲದೆ ಬೇರೆಯವರಿಗೂ ಕೇಡು ಸಂಭವಿಸಬಾರದು. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಗೂ ಒಳಿತಾಗಬೇಕು. ಆಗ ಅದು ಕಾಯಕ ಎನಿಸಿಕೊಳ್ಳುವುದು. ಕೈಲಾಸ ಅಂದ್ರೆ ವ್ಯಕ್ತಿ ಸತ್ತ ಮೇಲೆ ದೊರೆಯುವ ಪೌರಾಣಿಕ ತಾಣ. ಭೂಲೋಕದಲ್ಲಿ ಒಂದು ಪುಣ್ಯದ ಕಾರ್ಯ ಮಾಡಿದ್ದರೆ ಸತ್ತ ಮೇಲೆ ಅವನು ಸ್ವರ್ಗಕ್ಕೆ ಹೋಗುವನು, ಇಲ್ಲಿ ಪಾಪ ಕಾರ್ಯಗಳನ್ನ ಮಾಡಿದ್ದರೆ ನರಕಕ್ಕೆ ಹೋಗುವನು ಎಂಬ ಭ್ರಮೆ ಇದೆ. ಶರಣರು ಇಂತಹ ಭ್ರಮೆಯನ್ನ ಒಡೆದು ಹಾಕಿ ಸದಾಚಾರವೇ ಸ್ವರ್ಗ, ದುರಾಚಾರವೇ ನರಕ, ನುಡಿಗಳಲ್ಲಿಯೇ ಕೈಲಾಸವಿದೆ ಎಂದರು. ಅವರು ಪೌರಾಣಿಕ ಕೈಲಾಸ, ನರಕ ಇತ್ಯಾದಿಗಳನ್ನ ಒಪ್ಪಿದವರಲ್ಲ. ಬದುಕಿನ ಅವಧಿಯಲ್ಲಿ ಅನುಭವಿಸುವ ಸಂತೋಷವೇ ಕೈಲಾಸ. ಅದು ಸತ್ತ ಮೇಲೆ ದೊರೆಯುವುದಿಲ್ಲ. ನಿತ್ಯ ಬದುಕಿನಲ್ಲಿ ಅನುಭವಿಸುವ ಸ್ಥಿತಿ. ಕೆಲವರು ಕೆಲಸ ಮಾಡಿ ಇನ್ನುಳಿದವರು ಕೂತುಣ್ಣುವುದು ಕಾಯಕವಲ್ಲ. ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಕಾಯಕವನ್ನ ಮಾಡಲೇಬೇಕು. ಕಾಯಕ ಮಾಡದ ವ್ಯಕ್ತಿಗೆ ಬದುಕುವ ಹಕ್ಕು ಸಹ ಇರುವುದಿಲ್ಲ. ಗುರು, ಲಿಂಗ, ಜಂಗಮ ಪೂಜ್ಯವಾದವು. ಅವರು ಕಾಯಕ ಮಾಡಬೇಕು ಎನ್ನುವುದು ಅದಕ್ಕೆ ಚಂದಯ್ಯನವರು ಒಂದು ಉತ್ತರ. ಅವರು ಕಾಯಕ ಮಾಡಲೇಬೇಕು ಎನ್ನುವುದು ಗುರುವಿಗೆ ಮುಕ್ತಿ ಸತ್ತ ಮೇಲೆ ಅಲ್ಲ, ಜೀವಂತ ಇರುವಾಗಲೇ ಮುಕ್ತನಾಗಬೇಕು, ಅದೇ ಜೀವನ್ಮುಕ್ತಿ ಎನ್ನುವರು ಚಂದಯ್ಯನವರು. ಇದು ದೊರೆಯುವುದು ಪೂಜೆ, ಧ್ಯಾನ, ಪ್ರಾರ್ಥನೆ, ತಪಸ್ಸು ಇತ್ಯಾದಿ ಧಾರ್ಮಿಕ ಕ್ರಿಯೆಗಳಿಂದ ಮಾತ್ರವಲ್ಲ, ಅವುಗಳ ಜೊತೆ ನಿತ್ಯದ ಜೀವನಕ್ಕಾಗಿ ಒಂದಿಲ್ಲೊಂದು ಕಾಯಕವನ್ನ ಮಾಡಲೇಬೇಕು. ಆಗಲೇ ಆತ ಜೀವನ್ಮುಕ್ತನಾಗಲು ಸಾಧ್ಯ. ಗುರು ಅರಿವುಳ್ಳವನಾಗಿ ಅದನ್ನೇ ಜನರಿಗೆ ತಿಳಿಸುವುದು ಸಹ ಕಾಯಕವೇ. ಅದನ್ನ ಗುರು ಪ್ರಾಮಾಣಿಕವಾಗಿ ಮಾಡಬೇಕು. ಅರಿವು ನೀಡುತ್ತೇನೆ ಎಂದು ಅಜ್ಞಾನ ಬಿತ್ತಬಾರದು, ಮೌಢ್ಯ ಬೆಳೆಸಬಾರದು, ದಿಕ್ಕು ತಪ್ಪಿಸಬಾರದು. ಅವರಲ್ಲಿ ನೈತಿಕ ಜಾಗೃತಿ, ವೈಚಾರಿಕತೆ, ಪ್ರಜ್ಞೆ, ಧಾರ್ಮಿಕ ಶ್ರದ್ಧೆ ಮೂಡಿಸಿ ಸತ್ಯ ಶುದ್ಧ ಕಾಯಕ ಜೀವಿಗಳನ್ನಾಗಿ ಮಾಡಬೇಕು. ಆಗಲೇ ಜೀವನ್ಮುಕ್ತಿ ಪಡೆಯಲು ಸಾಧ್ಯ. ಲಿಂಗ ಎಂದರೆ ದೇವರು, ಅದು ಸಹ ಕಾಯಕ ಮಾಡಬೇಕು. ಚಂದಯ್ಯನವರ ಬದುಕಿನಲ್ಲಿ ಬರುವಂತಹ ಒಂದು ಪ್ರಸಂಗ ರೋಚಕವಾಗಿದೆ. ಅವರು ನಿತ್ಯ ಹುಲ್ಲು ಕುಯ್ದು ಅದರಿಂದ ಹಗ್ಗ ಮತ್ತಿತರ ಪರಿಕರಗಳನ್ನ ಮಾಡಿ ಜೀವನವನ್ನ ನಡೆಸುವ ಒಂದು ಕಾಯಕದವರು. ಒಮ್ಮೆ ಕಾಯಕ ಮಾಡುವಾಗಲೇ ಲಿಂಗಯ್ಯನವರು ಬಿದ್ದು ಹೋದರು. ಅದಕ್ಕಾಗಿ ಚಂದಯ್ಯನವರು ಕಳವಳ ಪಡದೆ, ಅವನೊಬ್ಬ ಕೆಲಸಕ್ಕೆ ಕೇಡಿ, ಕಾಯಕವೇ ಕೈಲಾಸ ಆಗಿರುವಾಗ ನನಗೆ ಅವನ ಹಂಗೇನು, ನನಗೆ ಕಾಯಕವೇ ಮುಖ್ಯ ಎಂದು ಲಿಂಗಯ್ಯನನ್ನ ಬಿಟ್ಟು ಹುಲ್ಲಿನ ಹೊರೆ ಕಟ್ಟಿಕೊಂಡು ನಡೆಯುವರು. ಆಗ ಲಿಂಗಯ್ಯ ವ್ಯಕ್ತಿಯ ರೂಪ ಕಳೆದು ತಪ್ಪಾಗಿದೆ ಸ್ವೀಕರಿಸು ಎಂದು ಅಂಗಲಾಚುತ್ತಾರೆ. ಲಿಂಗಯ್ಯನ ತಪ್ಪಿಗಾಗಿ ಹಗ್ಗ ಹೊಸೆದು ಮಾರುವ ಕಾಯಕವನ್ನ ಚಂದಯ್ಯ ನೇಮಿಸುವರು. ಲಿಂಗಯ್ಯ ಆ ಕಾಯಕವನ್ನ ಮಾಡಿ ಸಾಕಷ್ಟು ಹಣ ತರುವರು. ಅದಕ್ಕಿಂತ ಹೆಚ್ಚು ಹೆಚ್ಚು ಹಣ ಬಂದಾಗ ಕಾಯಕಕ್ಕೆ ತಕ್ಕ ಆದಾಯ ಪಡೆಯದೆ ಹೆಚ್ಚು ತಂದಿದ್ದು ತಪ್ಪೆಂದು ಲಿಂಗಯ್ಯನಿಗೆ ತರಾಟೆಯನ್ನ ತೆಗೆದುಕೊಳ್ಳುತ್ತಾರೆ. ದೇವರೂ ಸಹ ಸತ್ಯಶುದ್ಧ ಕಾಯಕವನ್ನ ಮಾಡಲೇಬೇಕು ಎನ್ನುವ ನೀತಿ ಚಂದಯ್ಯನವರದ್ದು ಕಾಯಕದಲ್ಲಿ ಎದ್ದು ತೋರುತ್ತೆ. ದೇವರು ಕಾಯಕ ಮಾಡಿದಾಗಲೇ ವೇಷದ ಪಾಶ ಕಳಚುವುದು ಎಂದು ದೇವರಿಗೆ ಮನವರಿಕೆ ಮಾಡಿದ ವ್ಯಕ್ತಿ ಚಂದಯ್ಯನವರು. ಹಾಗಾಗಿ ಗುರುಲಿಂಗ ಜಂಗಮರು ಕಾಯಕದಿಂದ ಮುಕ್ತರಲ್ಲ, ಅವರು ಸಹ ಸಕಲ ಜೀವಾತ್ಮರಿಗೆ ಒಳಿತಿಗಾಗಿ ಕಾಯಕವನ್ನ ಮಾಡಲೇಬೇಕು. ಇಂತಹ ಒಂದು ತತ್ವದ ಮೂಲಕ ಇದೇ ಲಿಂಗಾಂಗ ಸಾಮರಸ್ಯದ ಗುಟ್ಟು ಎನ್ನುವರು. ನಿಜವಾದ ಅರಿವು ಕೇವಲ ಅಕ್ಷರ ಕಲಿತು ಪದವಿ ಪಡೆಯುವುದಲ್ಲ, ಕಾಯಕ ಶ್ರದ್ಧೆಯನ್ನು ಬೆಳೆಸಿಕೊಳ್ಳುವುದು ಅನುಭವ ಮಂಟಪದ ಸಂದೇಶ. ಕಾಯಕ ದಾಸೋಹ ಇಷ್ಟಲಿಂಗ ನಿಷ್ಠೆ, ಇದರಿಂದ ಶರಣರು ಅದ್ಭುತ ಸಾಧನೆಯನ್ನ ವ್ಯಕ್ತಿಗತ ಮತ್ತು ಸಾಮಾಜಿಕವಾಗಿ ಮಾಡಲು ಒಂದು ಬಿಜ್ಜಳನ ಭಂಡಾರ ತುಂಬಿ ತುಳುಕಲು ಕಾರಣವಾಯಿತು. ಅಲ್ಲಿ ಎಲ್ಲರೂ ದುಡಿಯುವರು ಮತ್ತು ಕಂದಾಯವನ್ನ ಕಟ್ಟುವರು, ಕೂಡಿಡುವ ಪದ್ಧತಿ ಯಾರಲ್ಲಿಯೂ ಇರಲಿಲ್ಲ. ಇದರಿಂದ ವ್ಯಕ್ತಿಯು ಮತ್ತು ದೇಶದ ಆರ್ಥಿಕ ಸ್ಥಿತಿ ಕುಸಿಯಲು ಸಾಧ್ಯವಿಲ್ಲ. ಇವತ್ತು ರಾಜಕೀಯ ನೇತಾರರು ಜನರಲ್ಲಿ ಕಾಯಕ ಪ್ರಜ್ಞೆಯನ್ನು ಬೆಳೆಸುವತ್ತ ಒತ್ತು ಕೊಡಬೇಕೇ ಹೊರತು ನಮ್ಮ ಸರ್ಕಾರ ಬಂದರೆ ಇದನ್ನ ಕೊಡುವೆ ಅದನ್ನ ಕೊಡುವೆ ಎಂದು ಆಮಿಷವನ್ನ ತೋರಿಸುವುದಲ್ಲ. ಇದರಿಂದ ಜನರನ್ನ ಸೋಮಾರಿಗಳನ್ನಾಗಿಸಿ ದೇಶ ಮತ್ತು ಆಯಾ ವ್ಯಕ್ತಿಗಳ ಆರ್ಥಿಕ ಪರಿಸ್ಥಿತಿ ಕುಸಿಯುವಂತೆ ಮಾಡುತ್ತದೆ. ವಚನವನ್ನ ಮತ್ತೊಮ್ಮೆ ನೋಡೋದಾದ್ರೆ, ಗುರುವಾದಡು ಕಾಯಕದಿಂದಲೇ ಜೀವನ್ಮುಕ್ತಿ, ಲಿಂಗವಾದಡು ಕಾಯಕದಿಂದಲೇ ವೇಷದ ಪಾಶ ಅರಿಯುವುದು, ಗುರುವಾದರೂ ಚರಸೇವೆಯ ಮಾಡಬೇಕು, ಲಿಂಗವಾದಡು ಚರಸೇವೆಯ ಮಾಡಬೇಕು, ಜಂಗಮವಾದಡು ಚರಸೇವೆಯ ಮಾಡಬೇಕು, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು, ಚಂದೇಶ್ವರ ಲಿಂಗದ ಅರಿವು. ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.